ಹಾಗೆ ಬಿಗ್ ಬಾಸ್ನಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಜಗಳ ಒಂದು ತುಂಬಾ ನಡೀತಾ ಇದೆ. ಈ ಒಂದು ಜಗಳ ಈಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಲಾಯರ್ ಏನಿದ್ದಾರೆ, ಲಾಯರ್ ಅವರು ಈಗ ಕೂಲ್ ಆಗಿದ್ದಾರೆ. ಅವರ ಮಾಡಿದ ತಪ್ಪೆಲ್ಲ ಅವ್ರಿಗೆ ಅರಿವಾಗಿ ಬಿಗ್ ಬಾಸ್ಗೆ, ಬಿಗ್ ಬಾಸ್ ಟೀಮ್ ಅವ್ರಿಗೆಲ್ಲರಿಗೂ ಕೂಡ ಅವ್ರು ಸಾರಿ ಕೇಳಿದ್ದಾರೆ. ಸೊ ಇದರ ಮಧ್ಯೆ ಧನರಾಜ್ರವರು ಇರೋಕ್ಕಾಗ್ತಾ ಇಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಬಟ್ ಆದರೆ ಈಗ ನೋಡಿದ್ರೆ ಅವರೇ ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಅಂದರೆ ಮನೆಯಲ್ಲಿ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಒಂದು ಡೈಲಾಗ್ನ ಹೇಳ್ತಾ ಇದ್ದಾರೆ. ಅದು ಕೂಡ ಗಣೇಶ್ರವರ ಮುಂಗಾರು ಮಳೆ ಮೂವಿಯ ಒಂದು ಫೇಮಸ್ ಡೈಲಾಗ್ ಇದೆ ನೋಡಿ. ಆ ಒಂದು ಡೈಲಾಗ್ನ ಗಣೇಶ್ರವರು ಅವ್ರಿಗೆ ಬ್ರೇಕಪ್ ಆದಾಗ ಆ ಒಂದು ಡೈಲಾಗ್ನ ಹೇಳ್ತಾರೆ ಮೊಲ ಹಿಡ್ಕೊಂಡು. ಅದೇ ಒಂದು ಡೈಲಾಗ್ನ ಅವರು ಅದೇ ರೀತಿ ಇಮಿಟೇಟ್ ಮಾಡಿಕೊಂಡು ಎಲ್ಲ ಸ್ಪರ್ಧಿಗಳ ಮುಂದೆ ಹೇಳ್ತಾ ಇದ್ದಾರೆ. ಒಂದೇ ಶಾಟ್ನಲ್ಲಿ ಒಂದು ಚೂರು ತಪ್ಪಿಲ್ಲದ ಹಾಗೆ ರೀಚ್ ಶಾಟ್ ತಗೊಳ್ತಾರೆ. ಆ ಒಂದು ಡೈಲಾಗ್ನ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರು ಹೇಳಿದಂತಹ ಅವರ ಒಂದು ನರೇಷನ್ಗೆ ಮನೆಯವರೆಲ್ಲರೂ ಕೂಡ ಫಿದಾ ಆಗಿಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಲಾಯರ್ ಏನಿದ್ದಾರೆ ಅವರು ಕೂಡ ಒಂದು ರೀತಿ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ನಿನಗೆ ಇಷ್ಟೊಂದು ಟ್ಯಾಲೆಂಟ್ ಇದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ನಿನ್ನ ನಾನು ಅಷ್ಟೊಂದು ಕಂಡಮ್ ಮಾಡಿಬಿಟ್ಟಿದ್ದೆ, ಸಾರಿ ಅಂತೆಲ್ಲ ಹೇಳ್ತಾ ಮನೆ ಮಂದಿ ಎಲ್ಲರೂ ಕೂಡ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾಯಿದ್ದಾರೆ. ಹೌದು ಗೈಸ್, ಸುಮ್ಮನೆ ಹೇಳ್ತಾರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಅವರು ನೋಡೋಕ್ಕೆ ಮತ್ತು ಅವರ ಮನಸ್ಸು ಎಲ್ಲ ಮಗುವಿನ ರೀತಿ ಇರ್ಬೋದು, ಬಟ್ ಅವರಿಗೆ ಟ್ಯಾಲೆಂಟ್ ತುಂಬಾ ಚೆನ್ನಾಗಿದೆ. ಸೊ ಅದರಿಂದ ಯಾರನ್ನೂ ಕೂಡ ಅವ್ರನ್ನ ಮುಖದಲ್ಲಿ ಅಥವಾ ಬಾಡಿ ಶೇಪಿಂದ ನೋಡಿ ಅಳಿಬಾರ್ದು ಅಂತ ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಈಗ ಲಾಯರ್ ಅವ್ರಿಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ, ಅವರ ಆಟ ಅವರು ಆಡ್ತಾ ಇದ್ದಾರೆ. ಇವಾಗ ಬಿಗ್ ಬಾಸ್ ಮನೆ ತುಂಬಾ ಕೂಲ್ ಆಗಿದೆ. ಸೊ ಗೈಸ್, ಇವತ್ತು ಒಂದು ಮತ್ತೊಂದು ಟಾಸ್ಕ್ನ ನೀಡಿದ್ದಾರೆ. ಸೊ ಆ ಒಂದು ಟಾಸ್ಕ್ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಗೈಸ್. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ವಾಚ್ ಮಾಡ್ತಾರೆ guys. Okay friends, bye. Next ವೀಡಿಯೋದಲ್ಲಿ ಸಿಗೋಣ.